ನಮಸ್ಕಾರ. ಸಾಹಿತ್ಯ ಕೃತಿಯೊಂದನ್ನು ಹಲವು ಬಗೆಯಲ್ಲಿ ಓದಬಹುದು ಅಲ್ವಾ? ಇವತ್ತು ನಾವು ಸಾಹಿತ್ಯ ವಿಮರ್ಶೆಯ ಕೆಲವು ಮುಖ್ಯವಾದ ದಾರಿಗಳನ್ನ, ಅಂದ್ರೆ ಬೇರೆ ಬೇರೆ ದೃಷ್ಟಿಕೋನಗಳನ್ನ ನೋಡೋಣ. ನಮ್ಮ ಮುಂದಿರುವ ಮೂಲಗಳು ಇದನ್ನು ಚೆನ್ನಾಗಿ ವಿವರಿಸ್ತವೆ.
ಹೌದು ಹೌದು.
ಒಂದೇ ಕೃತಿಯನ್ನು ಬೇರೆ ಬೇರೆ ಆಯಾಮಗಳಿಂದ ನೋಡಿದಾಗ ಆ ಹೊಸ ಹೊಳವುಗಳು ಸಿಗುತ್ತವಲ್ಲ, ಅದನ್ನ ತಿಳಿಯೋದೇ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ. ಸರಿ, ಶುರು ಮಾಡೋಣವೇ?
ಖಂಡಿತ. ಸಾಹಿತ್ಯ ಅಂದ್ರೆ ಕೇವಲ ಕಥೆ ಕೇಳೋದು ಅಥವಾ ಪದ್ಯ ಓದೋದಷ್ಟೇ ಅಲ್ಲ. ಅದರ ಒಳಗಿಳಿದು ವಿಶ್ಲೇಷಣೆ ಮಾಡೋಕೆ ಈ ವಿಮರ್ಶಾ ಪದ್ಧತಿಗಳು ತುಂಬಾ ಸಹಾಯ ಮಾಡ್ತವೆ. ಹೇಗೆ ಅಂದ್ರೆ ಬೇರೆ ಬೇರೆ ಕನ್ನಡಕ ಹಾಕೊಂಡ ಹಾಗೆ. ಒಂದೊಂದು ಕನ್ನಡಕ ಒಂದೊಂದು ರೀತಿಯ ನೋಟ ಕೊಡುತ್ತೆ.
ಓಹೋ, ಸರಿ. ಹಾಗಾದ್ರೆ ಮೊದಲಿಗೆ ಲೇಖಕರ ಬದುಕಿನ ಸುತ್ತ ಹೆಣೆದುಕೊಳ್ಳುವ ವಿಮರ್ಶೆ ಇದೆಯಲ್ಲ, ಕರ್ತೃನಿಷ್ಠ ವಿಮರ್ಶೆ, ಅದ್ರ ಬಗ್ಗೆ ಹೇಳಿ.
ಹಾ ಹಾ ಹೌದು. ಇಲ್ಲಿ ಮುಖ್ಯವಾಗಿ ಕೃತಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ಲೇಖಕರ ಜೀವನ ಇದೆಯಲ್ಲ, ಅವರ ಅನುಭವಗಳು, ಅವರ ಯೋಚನೆಗಳು, ಅವರ ಕಾಲದ ಪರಿಸ್ಥಿತಿ, ಇದೆಲ್ಲ ತುಂಬಾ ಮುಖ್ಯ ಆಗತ್ತೆ. ಈಗ ಉದಾಹರಣೆಗೆ ಕುವೆಂಪು ಅವರ ಮಲೆಗಳಿನ ಮದುಮಗಳು ಓದ್ಬೇಕಾದ್ರೆ ಅವರ ಮಲೆನಾಡಿನ ಜೀವನ, ಪ್ರಕೃತಿ ಬಗ್ಗೆಗಿನ ಅವರ ಪ್ರೀತಿ, ಇದೆಲ್ಲ ಗೊತ್ತಿದ್ರೆ ಕೃತಿಗೆ ಇನ್ನೊಂದು ಅರ್ಥ ಸಿಗುತ್ತಲ್ವಾ?
ಹೌದು, ನಿಜ. ಆದ್ರೆ ಬರೀ ಲೇಖಕರ ಬದುಕೇ ಮುಖ್ಯ ಅಂದಾಗ ಕೃತಿಯ ಸ್ವಂತಿಕೆ ಏನಿದೆ, ಅದರ ಕಲೆ, ಅದು ಸ್ವಲ್ಪ ಹಿಂದೆ ಸರಿಯುತ್ತಾ? ಅಂಥ ಅಪಾಯ ಇದೆಯಾ?
ಖಂಡಿತ ಆ ಸಾಧ್ಯತೆ ಇದ್ದೇ ಇದೆ. ಅದಕ್ಕೆ ಕೆಲವರು ಹೇಳ್ತಾರೆ, ಕೃತಿ ಅನ್ನೋದು ಲೇಖಕನಿಗಿಂತ ಹೊರತಾಗಿಯೂ ಒಂದು ಸ್ವತಂತ್ರ ಅಸ್ತಿತ್ವ ಹೊಂದಿದೆ ಅಂತ. ಬೇರೆ ವಿಮರ್ಶಾ ಮಾರ್ಗಗಳು ಇದನ್ನೇ ಹೇಳೋದು.
ಸರಿ ಸರಿ. ಹಾಗಾದ್ರೆ ಲೇಖಕನ ಬದುಕಿನಿಂದ ಆ ಕೃತಿ ಹುಟ್ಟಿದ ಸಮಯಕ್ಕೆ, ಆ ಕಾಲಘಟ್ಟಕ್ಕೆ ಬಂದ್ರೆ ಅದು ಚಾರಿತ್ರಿಕ ವಿಮರ್ಶೆ ಅಲ್ವಾ?
ಹೌದು.
ಈ ದೃಷ್ಟಿಕೋನ ಹೇಗೆ ನೋಡುತ್ತೆ ಕೃತಿಯನ್ನ?
ಇಲ್ಲೇನಾಗುತ್ತೆ ಅಂದ್ರೆ, ಕೃತಿಯನ್ನು ಅದು ಹುಟ್ಟಿದ ಕಾಲದ ಒಂದು ಕನ್ನಡಿ ಥರ ನೋಡ್ತಾರೆ. ಆ ಕಾಲದ ಸಮಾಜ ಹೇಗಿತ್ತು, ರಾಜಕೀಯ, ಸಂಸ್ಕೃತಿ ಹೇಗಿತ್ತು, ಇದೆಲ್ಲ ಕೃತಿ ಮೇಲೆ ಹೇಗೆ ಪ್ರಭಾವ ಬೀರಿದೆ, ಅಥವಾ ಕೃತಿ ಆ ಕಾಲವನ್ನ ಹೇಗೆ ತೋರಿಸುತ್ತೆ ಅನ್ನೋದನ್ನ ವಿಶ್ಲೇಷಣೆ ಮಾಡ್ತಾರೆ. ಈಗ ಶಿವರಾಮ್ ಕಾರಂತರ ಚೋಮನ ದುಡಿ ತಗೊಂಡ್ರೆ ಅಂದಿನ ಆ ಜಮೀನ್ದಾರಿ ವ್ಯವಸ್ಥೆ, ಜಾತಿ ಪದ್ಧತಿ, ಆ ಕಾಲದ ಸಮಾಜ, ಇವುಗಳ ಹಿನ್ನೆಲೆಯಲ್ಲಿ ನೋಡೋದು ಒಂದು ಉದಾಹರಣೆ.
ಹೌದು ಹೌದು. ಹಳೆ ಕೃತಿಗಳನ್ನ ಓದುವಾಗ ಇದು ತುಂಬಾ ಸಹಾಯ ಮಾಡುತ್ತೆ ಅನ್ಸುತ್ತೆ. ಆ ಕಾಲದ ಸಮಾಜವನ್ನೇ ಅರ್ಥ ಮಾಡ್ಕೋಬೋದು.
ಕರೆಕ್ಟ್. ಕೇವಲ ಕಥೆಯಲ್ಲ, ಆ ಕಾಲದ ಬದುಕೇ ಕಣ್ಮುಂದೆ ಬರುತ್ತೆ. ಇದು ಕೃತಿಯ ಚಾರಿತ್ರಿಕ ಸತ್ಯ ಅಂತಾರಲ್ಲ, ಅದನ್ನ ಹುಡುಕೋ ಪ್ರಯತ್ನ ಮಾಡುತ್ತೆ. ಆದರೆ ಇಲ್ಲೂ ಒಂದು ಮಿತಿ ಇದೆ.
ಏನು ಅದು?
ಕೆಲವೊಮ್ಮೆ ಕೃತಿಯ ಕಲಾತ್ಮಕತೆ ಅಥವಾ ಅದರ ಸಾರ್ವಕಾಲಿಕ ಮೌಲ್ಯಗಳು ಸ್ವಲ್ಪ ಮರ್ತೋಗ್ಬೋದು, ಅದರ ಕಡೆ ಗಮನ ಕಡಿಮೆ ಆಗ್ಬೋದು.
ಓಕೆ. ಈಗ ಸಮಾಜದ ಆರ್ಥಿಕ ರಚನೆಗಳ ಕಡೆಗೆ, ಅಂದ್ರೆ ಮಾರ್ಕ್ಸ್ವಾದಿ ವಿಮರ್ಶೆ ಕಡೆಗೆ ಬರೋಣ. ಇದು ಹೆಚ್ಚಾಗಿ ವರ್ಗ ಸಂಘರ್ಷದ ಬಗ್ಗೆ ಮಾತಾಡುತ್ತೆ ಅಲ್ವಾ?
ಖಚಿತವಾಗಿ. ಕಾರ್ಲ್ ಮಾರ್ಕ್ಸ್ನ ಸಿದ್ಧಾಂತಗಳೇ ಇದರ ಬೇಸ್. ಸಮಾಜದಲ್ಲಿರೋ ಆ ವರ್ಗ ಸಂಘರ್ಷ, ಅಂದ್ರೆ ಬಡವ ಶ್ರೀಮಂತರ ನಡುವಿನ ಹೋರಾಟ, ಆರ್ಥಿಕ ಅಸಮಾನತೆ, ಶೋಷಣೆ, ಅಧಿಕಾರ, ಇದೆಲ್ಲ ಸಾಹಿತ್ಯದಲ್ಲಿ ಹೇಗೆ ಬಂದಿದೆ ಅಂತ ಇದು ನೋಡುತ್ತೆ. ಸಮಾಜದ ಆರ್ಥಿಕ ಅಡಿಪಾಯ ಇದೆಯಲ್ಲ, ಬೇಸ್, ಅದು ಸಾಹಿತ್ಯ, ಕಲೆ, ಧರ್ಮ, ಸೂಪರ್ ಸ್ಟ್ರಕ್ಚರ್ ಇವುಗಳನ್ನೆಲ್ಲ ಹೇಗೆ ನಿರ್ಧರಿಸುತ್ತೆ ಅಂತ ವಿಶ್ಲೇಷಣೆ ಮಾಡುತ್ತೆ.
ಉದಾಹರಣೆಗೆ?
ಮತ್ತೆ ಕಾರಂತರದ್ದೇ ಮರಳಿ ಮಣ್ಣಿಗೆ ತಗೊಳ್ಳಿ. ಅದರಲ್ಲಿ ಬರುವ ಜಮೀನ್ದಾರರು ಮತ್ತೆ ರೈತರ ನಡುವಿನ ಸಂಘರ್ಷ ಇದೆಯಲ್ಲ, ಅದನ್ನ ಈ ದೃಷ್ಟಿಯಿಂದ ನೋಡ್ಬೋದು.
ಓ, ಅಂದ್ರೆ ಕೃತಿ ಅನ್ನೋದು ಬರೀ ಕಲೆ ಅಲ್ಲ, ಅದು ಸಮಾಜದ ಆರ್ಥಿಕ ರಾಜಕೀಯ ಸ್ಥಿತಿಯ ಒಂದು ಪ್ರತಿಫಲನ ಕೂಡ ಅನ್ನೋದು ಇದರ ಮುಖ್ಯ ಅಂಶ.
ಹೌದು. ಆಮೇಲೆ ಬಂದ ನವ ಮಾರ್ಕ್ಸ್ವಾದಿಗಳು ಸಂಸ್ಕೃತಿ, ಸಿದ್ಧಾಂತಗಳ ಪಾತ್ರವನ್ನ ಇನ್ನಷ್ಟು ಆಳವಾಗಿ ನೋಡಿದ್ರು. ಆದರೆ ಇದರ ಮಿತಿ ಅಂದ್ರೆ
ಎಲ್ಲವನ್ನೂ ದುಡ್ಡಿನ ದೃಷ್ಟಿಯಿಂದಲೇ ನೋಡೋದು.
ಅದೇ ಅದೇ, ಎಲ್ಲವನ್ನೂ ಆರ್ಥಿಕ ದೃಷ್ಟಿಯಿಂದಲೇ ನೋಡುವುದು, ಕೃತಿಯ ಬೇರೆ ಸೂಕ್ಷ್ಮತೆಗಳನ್ನ, ಕಲಾತ್ಮಕತೆಯನ್ನ ಕಡೆಗಣಿಸೋದು ಒಂದು ಮಿತಿಯಾಗುತ್ತೆ.
ಸರಿ, ಈಗ ಆರ್ಥಿಕತೆ ಬಿಟ್ಟು ಲಿಂಗ ತಾರತಮ್ಯದ ಕಡೆ ಗಮನ ಹರಿಸೋಣ. ಸ್ತ್ರೀವಾದಿ ವಿಮರ್ಶೆ ಬಗ್ಗೆ ಹೇಳಿ, ಇದು ಹೇಗೆ ಕೆಲಸ ಮಾಡುತ್ತೆ?
ಸ್ತ್ರೀವಾದಿ ವಿಮರ್ಶೆ ಹೆಸರೇ ಹೇಳೋ ಹಾಗೆ ಸಾಹಿತ್ಯವನ್ನ ಲಿಂಗ ಸಮಾನತೆಯ ದೃಷ್ಟಿಯಿಂದ ನೋಡುತ್ತೆ. ಅಂದ್ರೆ ಸಾಹಿತ್ಯದಲ್ಲಿ ಆ ಪಿತೃಪ್ರಧಾನ ವ್ಯವಸ್ಥೆ ಹೇಗೆ ಕಾಣಿಸ್ಕೊಂಡಿದೆ, ಹೆಣ್ಣು ಪಾತ್ರಗಳನ್ನ ಹೇಗೆ ಚಿತ್ರಿಸಿದ್ದಾರೆ, ಅದರಲ್ಲಿ ಪೂರ್ವಗ್ರಹಗಳು ಇವೆಯಾ, ಹೆಣ್ಣಿನ ಅನುಭವಗಳನ್ನ ಹೇಗೆ ಹೇಳಿದ್ದಾರೆ ಅಥವಾ ಮುಚ್ಚಿಟ್ಟಿದ್ದಾರೆ, ಇದೆಲ್ಲವನ್ನೂ ಪ್ರಶ್ನಿಸುತ್ತೆ.
ಇದರಲ್ಲಿ ಪ್ರಮುಖ ಚಿಂತಕರು ಯಾರಾದ್ರೂ?
Virginia Woolf, Simone de Beauvoir ಇವರೆಲ್ಲ ಮುಖ್ಯರು. ಆಮೇಲೆ ಮರೆತು ಹೋಗಿದ್ದ ಹೆಣ್ಣು ಬರಹಗಾರ್ತಿಯರನ್ನ ಮತ್ತೆ ಮುಖ್ಯವಾಹಿನಿಗೆ ತರೋ ಕೆಲಸವನ್ನು ಇದು ಮಾಡಿದೆ. ಕನ್ನಡದಲ್ಲೂ ತೇಜಸ್ವಿನಿ ನಿರಂಜನ ಅವರಂತವರು ಈ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದಾರೆ.
ಹೌದು, ಈ ವಿಮರ್ಶಾ ದೃಷ್ಟಿಯಿಂದ ಸಾಹಿತ್ಯ ಚರಿತ್ರೆಯಲ್ಲೇ ಮರೆಯಾಗಿದ್ದ ಎಷ್ಟೋ ಸ್ತ್ರೀ ಧ್ವನಿಗಳಿಗೆ ಒಂದು ಸ್ಥಾನ ಸಿಕ್ಕಿದೆ ಅಲ್ವಾ?
ನಿಜ. ಆದರೆ ಇಲ್ಲೂ ಒಂದು ಎಚ್ಚರಿಕೆ ಇದೆ. ಕೆಲವೊಮ್ಮೆ ಬರೀ ಲಿಂಗದ ಮೇಲೆಯೇ ಅತಿಯಾಗಿ ಗಮನ ಕೊಟ್ಟು ವರ್ಗ, ಜಾತಿ ತರಹದ ಬೇರೆ ಅಸಮಾನತೆಗಳನ್ನ ಮರೆಯೋ ಸಾಧ್ಯತೆ ಇದೆ.
ಸರಿ, ಈಗ ಕೊನೆಯದಾಗಿ ಚಿರಂತನ ಪ್ರತೀಕ ವಿಮರ್ಶೆ. ಇದು ಸ್ವಲ್ಪ ವಿಭಿನ್ನ ಅನ್ಸುತ್ತೆ. ಇದು ಕೃತಿಗಳಲ್ಲಿ ಬರುವ ಸಾರ್ವತ್ರಿಕ ಮಾದರಿಗಳ, ಅಂದ್ರೆ ಆರ್ಕಿಟೈಪ್ಗಳ ಬಗ್ಗೆನಾ?
ಹೌದು ಹೌದು. ಇದು ಕಾರ್ಲ್ ಯುಂಗ್ ಗೊತ್ತಲ್ಲ, ಅವನ ಸಾಮೂಹಿಕ ಅಚೇತನ ಮನಸ್ಸು ಮತ್ತೆ ಚಿರಂತನ ಪ್ರತೀಕಗಳು ಅಥವಾ ಆರ್ಕಿಟೈಪ್ಸ್ ಅನ್ನೋ ಕಾನ್ಸೆಪ್ಟ್ ಮೇಲೆ ನಿಂತಿದೆ. ಹೇಗೆ ಅಂದ್ರೆ, ಜಗತ್ತಿನ ಎಲ್ಲಾ ಕಡೆ ಪುರಾಣಗಳಲ್ಲಿ, ಕಥೆಗಳಲ್ಲಿ, ಸಾಹಿತ್ಯದಲ್ಲಿ ಕೆಲವು ಮೂಲ ಮಾದರಿಗಳು ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಉದಾಹರಣೆಗೆ ನಂದು ಹೀರೋ ಪಯಣ ಮಾಡೋದು, ಗುರು ಶಿಷ್ಯ ಸಂಬಂಧ, ಕೆಟ್ಟ ಶಕ್ತಿ, ನೆರಳು, ಪುನರ್ಜನ್ಮದ ಕಲ್ಪನೆ, ನೀರು, ಬೆಂಕಿ ಈ ತರಹದ ಸಂಕೇತಗಳು.
ಓಕೆ.
ನಾರ್ಥ್ರಪ್ ಫ್ರೈ ಅನ್ನೋರು ಇದರ ಮುಖ್ಯ ಪ್ರತಿಪಾದಕರು. ಈಗ ಕುವೆಂಪು ಕೃತಿಗಳಲ್ಲೇ ನೋಡಿ, ಮಲೆನಾಡು ಅನ್ನೋದು ಒಂದು ಮಹಾತಾಯಿಯ ಪ್ರತೀಕ ಆಗಬಹುದು, ಅಥವಾ ಯಾವುದೋ ಒಂದು ಪಾತ್ರ ನಾಯಕನ ಆರ್ಕಿಟೈಪ್ಗೆ ಸರಿಹೊಂದಬಹುದು. ಇದನ್ನೆಲ್ಲ ಇದು ಗುರುತಿಸುತ್ತೆ.
ಇದು ಬೇರೆ ಬೇರೆ ಸಂಸ್ಕೃತಿಯ ಸಾಹಿತ್ಯವನ್ನ ಹೋಲಿಕೆ ಮಾಡೋಕೆ, ಅವುಗಳ ನಡುವೆ ಸಾಮ್ಯತೆ ಇದೆಯಾ ಅಂತ ನೋಡೋಕೆ ಹೆಲ್ಪ್ ಆಗ್ಬೋದು ಅಲ್ವಾ?
ಖಂಡಿತ. ಅದಕ್ಕೆ ಇದು ತುಂಬಾ ಉಪಯುಕ್ತ.
ಆದರೆ ಪ್ರತಿಯೊಂದು ಕೃತಿಗೂ ಅದರದ್ದೇ ಆದ ವಿಶೇಷತೆ ಇರುತ್ತೆ, ಅದರದ್ದೇ ಆದ ಚಾರಿತ್ರಿಕ ಸಂದರ್ಭ ಇರುತ್ತೆ. ಕೆಲವೊಮ್ಮೆ ಇದು ಅದನ್ನ ಕಡೆಗಣಿಸುವ ಸಾಧ್ಯತೆ ಇದೆ.
ಇಷ್ಟೆಲ್ಲ ಬೇರೆ ಬೇರೆ ವಿಮರ್ಶಾ ದಾರಿಗಳನ್ನ ನೋಡಿದ್ಮೇಲೆ ಒಂದೇ ಕೃತಿಗೆ ಎಷ್ಟೊಂದು ಅರ್ಥಗಳಿರ್ಬೋದು ಅನ್ಸುತ್ತೆ. ಇದರ ಒಟ್ಟು ಸಾರಾಂಶ ಏನ್ ಹೇಳ್ಬೋದು?
ನೋಡಿ, ಪ್ರತಿಯೊಂದು ವಿಮರ್ಶಾ ಮಾರ್ಗವೂ ಕೃತಿಯ ಒಂದೊಂದು ಮುಖವನ್ನ ನಮಗೆ ತೋರಿಸುತ್ತೆ, ಒಂದೊಂದು ಆಯಾಮದ ಮೇಲೆ ಬೆಳಕು ಚೆಲ್ಲುತ್ತೆ. ಯಾವುದೋ ಒಂದೇ ದಾರಿ ಸರಿ, ಉಳಿದಿದ್ದು ತಪ್ಪು ಅಂತಲ್ಲ. ಇವೆಲ್ಲ ಬೇರೆ ಬೇರೆ ಸಾಧನಗಳು, ನಮ್ಮ ಓದನ್ನು, ನಮ್ಮ ತಿಳುವಳಿಕೆಯನ್ನು ಆಳ ಮಾಡ್ಕೊಳ್ಳಕ್ಕಿರುವ ದಾರಿಗಳು. ಯಾವ ಕೃತಿಗೆ, ಯಾವ ಸಂದರ್ಭಕ್ಕೆ, ಯಾವ ಕನ್ನಡಕ ಸರಿ ಹೊಂದುತ್ತೋ ಅದನ್ನ ಬಳಸಿ ನೋಡಿದಾಗ ಅಥವಾ ಒಂದಕ್ಕಿಂತ ಹೆಚ್ಚು ದೃಷ್ಟಿಕೋನಗಳಿಂದ ನೋಡಿದಾಗ ಆ ಕೃತಿಯ ಶ್ರೀಮಂತಿಕೆ, ಅದರ ಆಳ ಇನ್ನಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ.
ಖಂಡಿತ. ಕೇಳುಗರಿಗೆ ಒಂದು ಯೋಚನೆ ಬಿಟ್ಟು ಹೋಗೋಣ. ಮುಂದಿನ ಬಾರಿ ಒಂದು ಸಾಹಿತ್ಯ ಕೃತಿಯನ್ನು ಓದುವಾಗ ನಾವು ಇವತ್ತು ಚರ್ಚೆ ಮಾಡಿದ ಯಾವುದಾದರೂ ಒಂದು ದೃಷ್ಟಿಕೋನದಿಂದ ಅದನ್ನು ನೋಡಲು ಪ್ರಯತ್ನಪಡಿ. ಅಥವಾ ಇದೆಲ್ಲ ಸಿದ್ಧಾಂತಗಳ ಚೌಕಟ್ಟನ್ನು ದಾಟಿ ಕೇವಲ ಒಂದು ಅನುಭೂತಿಯ ಮಟ್ಟದಲ್ಲಿ ಕೃತಿಯೊಂದಿಗೆ ನೇರವಾಗಿ ಸಂವಾದ ನಡೆಸಲು ಸಾಧ್ಯವೇ? ಈ ಬಗ್ಗೆ ಸ್ವಲ್ಪ ಯೋಚಿಸಿ ನೋಡಿ.